ಸೋಮವಾರ ಕೆಲ್ಸಕ್ಕೆ ಹೋಗಿ ಈವ್ನಿಂಗ್ ಫೋನ್ ಮಾಡಿದೆ ಸರ್, ಫೋನ್ ಪೇ ಮಾಡ್ಸೋಣ ಅಂತ. ಫೋನ್ ತೆಗಿಲಿಲ್ಲ ಸರ್, ಫೋನ್ ಸ್ವಿಚ್ ಆಫ್ ಬಂತು. ನಾನು ಕೂಲಿ ಮಾಡ್ಸಕ್ಕೆ ಒಂದೇ ಸಲ
లేదు ఇట్లా జరిగింది అని ఒక మాట చెప్పలేదు.
ಭಾನುವಾರ ಬಂದು ಕೂಲಿಗೆ ಹೋಗಿ ಸೋಮವಾರ ಕಾಲೇಜ್ಗೆ ಹೋಗ್ತಿದ್ದೆ ಸರ್. ಅಯ್ಯೋ.
ಸರ್, ಇವರಿಗೆ ಮನೆ ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್. ತುಂಬ ಬಡವರು ಸರ್.
ನೀರು ಸ್ವಲ್ಪ ಅಕ್ಕ కొంచెం నీళ్ళు ఇవ్వండి.
ಸರ್, ಇವರು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಸರ್, ಅವ್ರ ತಂದೆ ಫಿಸಿಕಲ್ ಹ್ಯಾಂಡಿಕ್ಯಾಪ್. ಏನಪ್ಪ?
న్యూస్ ముందు ఉండాలి, వెనక్కి కాదు చలి ఆడికి పోలే ముందరికి బలా
ತಗಮ್ಮ, ನೀರು ತಗಮ್ಮ.
ಆಯ್ತಮ್ಮ, ಸುಮ್ಮನೆ ಸಮಾಧಾನ ಮಾಡಿ.
Sir, heavy current problem plus ಇನ್ನೊಂದೇನಂದ್ರೆ sir, ಒಂದೇ ಹಸು
ಸರ್, 8 ಮನೆ ಇದೆ.
ಕರೆಂಟ್ ಇಲ್ಲ ಸರ್, ನಿನ್ನೆನೂ ಇಲ್ಲ. ನೈಟ್ ಎಲ್ಲ ಹೀಗೆ ಇರುತ್ತೆ, ನೈಟ್ ಎಲ್ಲ ಹಾಗೆ ಇರುತ್ತಂತೆ. ನೈಟ್ ಎಲ್ಲ ಹೀಗೆ ಇರ್ತಾರೆ, ಕತ್ಲಲ್ಲೇ ಇರ್ತಾರೆ ನೈಟ್ ಎಲ್ಲ.
ಅಲ್ಲ, ಕನೆಕ್ಷನ್ ಇಲ್ವಾ ಏನು?
ಕನೆಕ್ಷನ್ ಇಲ್ಲ ಸರ್, 24 ಇಲ್ಲ. ಇದು ಬೋರ್ವೆಲ್ದು ಮಾತ್ರ ಐತೆ, ಅದು 24 ಇಲ್ಲ.
ಗೃಹಜ್ಯೋತಿ ಇರುತ್ತಲ್ಲ, ಅದಿಲ್ವಾ?
ಅದಿಲ್ಲ ಸರ್, ಗೃಹ ಜ್ಯೋತಿ ಇಲ್ಲ.
ಗೃಹಜ್ಯೋತಿ ಯಾರಿಗೂ ಕೊಟ್ಟಿಲ್ಲ?
ಇಲ್ಲ ಇಲ್ಲ ಸರ್.
ಬೋರ್ವೆಲ್ ಕರೆಂಟ್ ಹಾಕೊಂಡಿಲ್ಲ.
ಅದೇ ರೀತಿ ಒಂದು ಹಸುನ ಇಟ್ಕೊಂಡು ಇವ್ರು 4 ಜನನ ಫ್ಯಾಮಿಲಿನ.
ಅಮ್ಮ ಕೂಲಿ ಮಾಡಿ ಹಸುನಲ್ಲಿ ಬರೋ ಇದರಿಂದಲೇ ಸರ್ ಮೂವರು ಮಕ್ಕಳನ್ನು ಸಾಕೋದು. ನಾನು ಕೂಡ ಅಲ್ಲೇ ಸರ್ ಓದಿದ್ದು. ಅಲ್ಲಿಗೆ ಹೋದ್ರೆ ಖರ್ಚು ಕಮ್ಮಿ ಆಗುತ್ತೆ, ಎಜುಕೇಷನ್ ಚೆನ್ನಾಗಿರುತ್ತೆ ಅಂತ ಕಷ್ಟಪಟ್ಟು ಓದಿ ಬಂದಿರೋ ಸರ್. ನಾನು ದೇರಸಂದ್ರದಲ್ಲೇ ಸರ್ ಓದಿದ್ದು. ಒಂದು ಹಸುನಲ್ಲೇ ಸರ್ ನಾವೆಲ್ಲ ಜೀವನ ಆಗ್ತಿರೋದು. ಒಂದೊಂದು ರೂಪಾಯಿ ನಾವು ಖರ್ಚು ಮಾಡದೆ ತಿಕ್ಕೊಂತೀವಿ ಸರ್. ಎಲ್ಲರೂ ಎಲ್ಲಾದ್ರೂ ಹೋಗಿ ತಿಂತಿದ್ರೆ ನಮಗೂ ಆಸೆ ಆಗುತ್ತೆ, ನಾವು ತಿನ್ಬೇಕು ಅಂತ. ನಮ್ಮಪ್ಪ ಹಂಗಿದ್ದಾರೆ, ಆದ್ರೂ ಕೂಡ 10 ರೂಪಾಯಿ ಕೂಡ ಖರ್ಚು ಮಾಡದೆ ತಿಕ್ಕೊಂತೀವಿ ಸರ್. ನಾನು ಎಕ್ಸಾಮ್ಸ್ ಅಕ್ಕ ಚೆನ್ನಾಗಿ ಬರೆಯೋಕ್ಕ, ನಾನು ಹೋಗಿ ಓದ್ಕೊತೀನಿ ಅಂತ ಹೇಳಿದ್ರು ಸರ್. ಆ ಸ್ಕೂಲಲ್ಲಿ ಅವ್ರಿಗೆ ಇಷ್ಟ ಇಲ್ಲ ಅಂತಿದ್ರು ಸರ್ ಅಲ್ಲಿ ಇರಕ್ಕ. ಯಾರು ಅಂಕಲು ಅವ್ರ ರೂಮ್ ಒಳಗಡೆ ಹೋಗಿದ್ರಂತೆ ಸರ್. ಅದನ್ನ ಎಲ್ಲರೂ ಕಂಪ್ಲೇಂಟ್ ಮಾಡಿದ್ದಕ್ಕೆ ಈ ಹುಡುಗಿನ ಶುಕ್ರವಾರ ಎಲ್ಲರೂ ಕಂಪ್ಲೇಂಟ್ ಮಾಡಿದ್ರು ಸರ್. ಈ ಹುಡುಗಿನ ಶನಿವಾರ ಮನೆಗೆ ಕಳಿಸ್ಬಿಟ್ರು ಸರ್. ಎಲ್ಲ ಅವರೆಲ್ಲ ಒಂದಾಗ್ಬಿಟ್ಟಿದ್ದಾರೆ ಸರ್. ಪೇರೆಂಟ್ಸ್ ಹೋಗಿ ಜಗಳ ಮಾಡಿದ್ರೆ ಅವ್ರನ್ನೆಲ್ಲ ಒಂದು ಮಾಡ್ಕೊಬಿಟ್ಟು ನನ್ನ ತಂಗಿ ಮೇಲೆ ಹಾಕಿದ್ರು ಸರ್. ನಿಮ್ಮಪ್ಪ ಹಂಗೆ, ನಿನ್ನ ಅಂಕಲ್ ಮೇಲೆ ನಿನಗೇನೋ ಮೋಸಿದೆ ಅಂತಂದ್ರು ಸರ್. ನನ್ನ ತಂಗಿನ ಅವಳನ್ನ ಹಾಕಿದ್ರು ಸರ್, ಹೊಟ್ಟೆ ಉರಿಯುತ್ತೆ ಸರ್.
వాచ్మెన్ రూమ్కి వచ్చిందా? నా బిడ్డ నిజం చెప్పింది సార్, వాళ్ళంతా చెప్పనీలేదు కొట్టి నా బిడ్డని.
ಅವರೆಲ್ಲ ನಿಮ್ಮಪ್ಪ ಹಂಗೆ, ನೀವೆಲ್ಲ ಹಂಗೆ, ಹೆಂಗೆ ಇದ್ರೆ ಹೆಣ್ಮಕ್ಳು ಹಂಗೆ ತೀರ್ತೀರಾ ಅಂತ ಪೇರೆಂಟ್ಸ್ ಕೂಡ ಅಂತಿದ್ರು. ಹೊಟ್ಟೆ ಎಷ್ಟು ಉರಿಯುತ್ತೆ ಸರ್.
ನೀರು
ಅಯ್ಯೋ, ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗಿದ್ರು ಸರ್.
ನೀರು ತಗಮ್ಮ.
ಕೊಡಮ್ಮ ಸ್ವಲ್ಪ.
ಸ್ವಲ್ಪ ಕುಡಿಯಮ್ಮ, ಕುಡಿಯಮ್ಮ.
ತಾಗಮ್ಮ, ತಾಗ ತಾಗ.
ಸರ್, ಅವ್ರು ಟಾಪರ್ ಸರ್, ಸೆಕೆಂಡ್ ಪ್ಲೇಸಲ್ಲಿ ಚೆನ್ನಾಗಿ ಮಾಡಿದ್ರು ಸರ್.
ಶಕ್ತಿ ಇರ್ಬೇಕಲ್ಲ. ಕುಡಿ ಅಕ್ಕ, తాగండి అక్క కొంచెం.
ತಲಕಾಯಿ.
ಆಯ್ತಮ್ಮ, ನಾವೆಲ್ಲ ಇದ್ದೀವಿ. ಹಾಂ, ಭಯ ಪಡಬೇಡಿ.
ಹುಡ್ಗಿನ ಕರ್ಕೊಬರೋದು ಕೂಡ ನಾನು ಕಾಲೇಜ್ ಮುಗಿಸ್ಕೊಂಡು ಬಾಕ್ಸ್ ಕೂಡ ತಿಂದಿರ ಹೋಗ್ತಿದ್ದೆ ಸರ್.
ಹಾಂ. ಹ್ಞೂ
ಕಾಲೇಜ್ ಹತ್ರ ಇಂದ ಹುಡುಗಿ ನೋಡ್ಕೊಂಬರಕ್ಕೆ ಒಬ್ಬಳೇ ಹೋಗ್ಬೇಕು ಸರ್. ಅಲ್ಲಿ ಬಸ್ಸಸ್ ವ್ಯವಸ್ಥೆ ಕೂಡ ಇಲ್ಲ.
ಹ್ಞೂ
ಅಲ್ಲಿ ಬಸ್ ತಪ್ಪೋದ್ರೆ ಇಬ್ಬರೇ ಇಬ್ರು ನಡ್ಕೊ ಬಂದಿದ್ದೀವಿ ಸರ್ ಒಂದು ದಿವಸ. ಆ ತಾತ ಯಾರೋ ಬಿಟ್ಕೊಟ್ರು ಸರ್ ದಾರಿನಲ್ಲಿಗೆ, ಹೋಗ್ರಮ್ಮ ಹೆಣ್ಮಕ್ಳಿಬ್ರು ಅಂತ.
ಹ್ಞೂ
ನಾನು ಕಷ್ಟಪಟ್ಟು ಹುಡ್ಗಿನ ಸಾಕೋಬೇಕಾಗಿತ್ತು. ಅಕ್ಕ ನೀನು ನಾನು ಅಮ್ಮಣ್ಣ ಸಾಕೊಳ್ಳೋಣ ಅಕ್ಕ ಅಂತಂದ್ರು ಸರ್. ಹುಡುಗಿ ಎಲ್ಲಿ ಸರ್ ನನ್ನ ತಂಗಿ? 5 ಕಿಲೋಮೀಟರ್ ದೂರ ಹೋಗಿದ್ಲಂತೆ. ಹೋಗ್ತಿರ್ಬೇಕಾದ್ರೆ ಏನು ಮಾಡ್ತಿದ್ರು ಸರ್ ಅವರು? ಟೀಚರ್ಸ್ ಏನು ಮಾಡ್ತಿದ್ರು ಸರ್? ನನ್ನ ತಂಗಿ ಹಂಗೆ ಒದ್ಲಾಡ್ತಿದ್ಲಲ್ಲ ಸರ್, ನೋಡ್ಕೋಬೇಕಲ್ಲ ಸರ್. ಅಷ್ಟೊಂದು ಸ್ಟ್ರಿಕ್ಟ್ ಮಾಡ್ತಾರಲ್ಲ ಸರ್ ಆ ಸ್ಕೂಲಲ್ಲಿ, ನೋಡ್ಕೋಬೇಕಾಗಿತ್ತಲ್ಲ ಸರ್. ಅಷ್ಟೊಂದು ಸ್ಟ್ರಿಕ್ಟ್ ಇರೋ ನೋಡ್ಕೋಬೇಕಲ್ಲ ಸರ್. ಎಷ್ಟು ಹೊಟ್ಟೆ ಉರಿಯುತ್ತೆ ಸರ್ ನಮ್ಮಮ್ಮಗೆ.
ಆಯ್ತಮ್ಮ, ಧೈರ್ಯ ಮಾಡ್ಕೊ. ಈಗ ಏನೋ ವಿಧಿ ಬರೆದಿದ್ದು ಆಗಲೇಬೇಕು, ನಾವೇನು ತಪ್ಸೋಕ್ಕಾಗಲ್ಲ ಅದು. ನೀವು ಈಗ ನೀವೆಲ್ಲ ಚೆನ್ನಾಗಿ ಓದಿ. ಹಾಂ, ನಿಮ್ಗೇನು ಬೇಕು ಸರ್? ಈಗ ED ಅವ್ರು ಬಂದಿದ್ದಾರೆ, ಕ್ರೈಸ್ಟ್ನವರು, SP ಸಾಹೇಬ್ರಿದ್ದಾರೆ, ಅಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದವ್ರು ಬಂದಿದ್ದಾರೆ. ಹ್ಞೂ, ಮುಂದೆ
ನನ್ನ ಮಗುಗಾದಾಗ ಯಾವ ಮಗುಗೂ ಆಗ್ಬಾರ್ದು ಸರ್.
ಆಗಬಾರ್ದು.
ನನಗೆ ದುಡ್ಡು ಬೇಡ ಸರ್, ನನಗೆ ಕಾಸು
ಇಲ್ಲಮ್ಮ, ಆ ರೀತಿ ಆ ರೀತಿ ಆ ರೀತಿ ಮಾಡಬಾರ್ದು, ಆ ರೀತಿ
ನನಗೆ
ಸರ್ ತುಂಬ ಚೆನ್ನಾಗಿ ಓದ್ತಾರೆ ಸರ್ ಅವರು.
ಮಾಡ್ಬಾರ್ದು, ಆ ರೀತಿ ಮಾಡಬಾರ್ದು. ಹ್ಞೂ,
ಚೆನ್ನಾಗಿ ಓದೋರು ಸರ್, ನಿಜವಾಗ್ಲೂ ಟಾಪರ್ ಅವರು, ಚೆನ್ನಾಗಿದ್ದಾರೆ.
ಈಗ ನಿಮ್ಮ ಇಬ್ಬರು ಹೆಸರಲ್ಲಿ ನಾನು ಇದನ್ನು ಅಕೌಂಟ್ ಮಾಡಿದ್ವಿ. ಅದಕ್ಕೆ ಈಗ ನಿಮ್ಗೇನು ಅನುಕೂಲ ಬೇಕು ಮುಂದೆ ಮಾಡಿಕೊಡೋಣ. ನಾನು MD ಅವರಿದ್ದಾರೆ, ನೆಕ್ಸ್ಟ್ ನಾನು JD ಅವ್ರಿಗೆ ಕರಿತೀನಿ, ನಿಮಗೂ ಕರಿತೀನಿ. ಆವಾಗ ಮುಂದಿನ ದಿನಗಳೆಲ್ಲ
ಸರ್, ದಯವಿಟ್ಟು ಅನುಕೂಲ ಮಾಡಿಕೊಡಿ ನಮ್ಮ ಪರಿಸ್ಥಿತಿ.
ಸರ್ ಏನಿಲ್ಲ ಸರ್, ಈಗ ಎರಡು ಕುಟುಂಬದವರು ಅಂತಾನೆ ನಾವು ಹೇಳಲ್ಲ ಸರ್, ಎಲ್ಲ
ಅಲ್ಲಿ ಇಟ್ಕೊಂಬಿಡಿ ಅದು.
ಇಲ್ಲ ಇಲ್ಲ, ಈಗ
సార్, వీళ్ళ పరిస్థితి అంటూ తీరా అధ్వానం ఉంది సార్.
ನಮ್ಮ ಮಕ್ಕಳೇ.
నాకంటూ నన్నంతా చాలా నొప్పి అయింది.
ಯಾಕೆಂದ್ರೆ ನಿನ್ನೆಯಿಂದ ಇವ್ರ ಪರಿಸ್ಥಿತಿಗಳು ನೋಡ್ಬಿಟ್ಟು ನಮಗೂ ಬೇಸರ ಆಗಿದೆ.
తీరా అంటే తీరా అధ్వానం ఉంది సార్. వీళ్ళది తినే కన్ను కూడా లేదు సార్ వాళ్ళకి. అంత అధ్వానం ఉంది. చాలా నాకు నొప్పి అయింది సార్. ఈడ చాలా నొప్పి అయింది.
ದಯವಿಟ್ಟು
ಹೆಣ್ಮಕ್ಳಾಗಿ
ఇంతమంది జనాలు ఇంతలో దీంట్లో ఉండారా, మేమంతా మనుషులా అనిపిస్తాం సార్ నాకు నిజంగా.
ವರ್ಷ ವರ್ಷನೂ ನಾನು ಹಾಲಿಡೇಸ್ ಬಂದರೆ ನನ್ನ ಫೀಸ್ಗಳಿಗೆಲ್ಲ ನಾನೇ
ఇంతంతా
ಅವ್ರನ್ನ ವಜಾ
ಸಂಪಾದನೆ ಮಾಡಬೇಕು
పోరాటం చేస్తాము,
ಮಾಡಲೇಬೇಕು ಸರ್.
ಸರ್.
ದಯವಿಟ್ಟು ನೀವೇನಾದರೂ ಮಾಡಿ
ಸರ್, ವಜಾ ಅಲ್ಲ,
ವಜಾ ಬೇಡ
ತಿಂಗಳು ಹೋದ್ರು
ಡಿಸ್ಮಿಸ್ ಮಾಡ್ಬೇಕು
ಡಿಸ್ಮಿಸ್.
ವಜಾ ಮಾಡಬೇಕು.
ಸೆಕೆಂಡ್ ಮನೆ ಇರಲ್ಲ ಸರ್. ನಾನು 8ನೇ ಕ್ಲಾಸಲ್ಲಿಂದ ಕೂಲಿಗೆ ಹೋಗಿ ಸಂಪಾದನೆ ಮಾಡೋದು ಸರ್.
ఇంతంతా పోరాటం చేస్తాము,
ನಮ್ಮಮ್ಮ ಕಷ್ಟನ ಅರ್ಥ ಮಾಡ್ಕೊಂಡು
ఇంతంతా
ಬೇರೆ
ನಾನು
పోరాటం చేస్తాము.
ಒಬ್ರಿಗೆ ಆಗ್ಬಾರ್ದು ಸರ್ ಈ ಥರ.
మేము బతికిండేది ఇట్లా ఎట్లా మేము వండుకున్న ఎవరు అధికారులు ఎట్లా వాళ్ళకి ఏంటికి ఇంతంతా ఇచ్చేసింది.
ಸಿಕ್ಸ್ತಲ್ಲಿರ್ಬೇಕಾದ್ರೆ ನಮ್ಮಪ್ಪ ಕೈ ಹಂಗಾಗೋಯ್ತು ಸರ್. ಅವಾಗಿಂದ ನನ್ನ ಹಾಸ್ಟೆಲ್ಗೆ ನಾನು ಒಬ್ಬಳೇ ಹೋಗ್ತಿದ್ದೆ ಇಲ್ಲ ಸರ್ ನಾನು.